ಹಾರೋಹಳ್ಳಿ ತಾಲೂಕಿನ ದಯಾನಂದ ಸಾಗರ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದ ಕೇರಳದ ಕಣ್ಣೂರಿನ ಹತ್ತೊಂಬತ್ತು ವರ್ಷದ ಅನಾಮಿಕಾ ಎಂಬ ವಿದ್ಯಾರ್ಥಿನಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಮಂಗಳವಾರ ರಾತ್ರಿ ಸುಮಾರು ಎಂಟು ಗಂಟೆ ಸಮಯದಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ವಿದ್ಯಾರ್ಥಿ ನಿಲಯದಲ್ಲಿ ನೀಡುತ್ತಿದ್ದ ಕಿರುಕುಳಕ್ಕೆ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿರುವುದಾಗಿ ಮೇಲ್ನೋಟಕ್ಕೆ ತಿಳಿದು ಬಂದಿದೆ. ಅನಾಮಿಕ ವಿನೀತ್ ಎಂಬ ವಿದ್ಯಾರ್ಥಿನಿಯು ಪ್ರಥಮ ವರ್ಷದ ನರ್ಸಿಂಗ್ ವಿದ್ಯಾರ್ಥಿನಿಯಾಗಿದ್ದು, class coordinator Sujatha, nursing faculty Mecca Manjoor, nursing principal Shanthan Sweet Rose ಇವರ ನಿರಂತರ ಮಾನಸಿಕ ಕಿರುಕುಳದಿಂದ ಆತ್ಮಹತ್ಯೆಗೆ ಶರಣಾಗಿರುವುದಾಗಿ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಮೇಲ್ಕಂಡವರ ವಿರುದ್ಧ ಪ್ರತಿಭಟನೆ ನಡೆಸಿದರು. ಮೇಲ್ಕಂಡವರ ವಿರುದ್ಧ ಘೋಷಣೆಗಳನ್ನು ಕೂಗಿ ಕೂಡಲೇ ಅವರನ್ನು ವರ್ಗಾವಣೆ ಮಾಡುವಂತೆ ಆಡಳಿತ ಮಂಡಳಿ ವಿರುದ್ಧ ಪ್ರತಿಭಟನೆ ನಡೆಸಿದರು. ವಸತಿ ನಿಲಯದಲ್ಲಿ ನಮಗೆ ಸಾಕಷ್ಟು ಕಿರುಕುಳ ನೀಡುತ್ತಿದ್ದು, ನಮಗೆ ಸರಿಯಾದ ಮೂಲಭೂತ ಸೌಕರ್ಯಗಳನ್ನು ನೀಡುತ್ತಿಲ್ಲ. ಇದರ ಬಗ್ಗೆ ಪ್ರಶ್ನೆ ಮಾಡಿದರೆ ಆ ವಿದ್ಯಾರ್ಥಿಗಳನ್ನು ಟಾರ್ಗೆಟ್ ಮಾಡಿ ಅವರನ್ನು ಪರೀಕ್ಷೆಯಲ್ಲಿ ಫೇಲ್ ಮಾಡುವುದಾಗಿ ಎದುರಿಸಲಾಗುತ್ತದೆ. ಮರು ಮೌಲ್ಯಮಾಪನಕ್ಕೆ ಯಾವುದೇ ಅವಕಾಶವಿಲ್ಲ ಎಂದು ನಮ್ಮನ್ನು ಹೆದರಿಸಿ ಮಾನಸಿಕವಾಗಿ ಕುಗ್ಗಿಸಿ ವಿದ್ಯಾರ್ಥಿಗಳ ಹಕ್ಕನ್ನು ಕಸಿಯುತ್ತಿದ್ದಾರೆ. ವಿದ್ಯಾರ್ಥಿನಿ ಅನಾಮಿಕ ಸಾವಿಗೆ ಶರಣಾಗುವ ಮೊದಲು ಎರಡು ಡೆತ್ ನೋಟ್ಗಳನ್ನು ಬರೆದಿಟ್ಟಿದ್ದು, ಅವುಗಳನ್ನು ಆಡಳಿತ ಮಂಡಳಿಯವರು ಬಚ್ಚಿಟ್ಟಿದ್ದಾರೆ. ಅನಾಮಿಕ ಸಾವಿಗೆ ಕಾರಣರಾದವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಂಡು ಅನಾಮಿಕಳ ಕುಟುಂಬಕ್ಕೆ ನ್ಯಾಯ ದೊರಕಿಸಿ ಕೊಡಬೇಕು. ಅನಾಮಿಕಳ ಪರವಾಗಿ ಹೋರಾಟ ನಡೆಸಿದ ವಿದ್ಯಾರ್ಥಿಗಳಿಗೆ ಮುಂದೆ ಆಡಳಿತ ಮಂಡಳಿಯವರು ಯಾವುದೇ ರೀತಿಯ ಕಿರುಕುಳ ನೀಡಬಾರದು ಎಂದು ಪ್ರತಿಭಟನೆ ನಡೆಸಿ ದಯಾನಂದ ಸಾಗರ್ ಕಾಲೇಜಿನ ರಿಜಿಸ್ಟ್ರಾರ್ ರವರಿಗೆ ಮನವಿ ಪತ್ರ ನೀಡಿದರು. ದಯಾನಂದ ಸಾಗರ್ ಕಾಲೇಜಿನ ಮುಖ್ಯಸ್ಥ ಪುಟ್ಟರಾಜು ಮನವಿ ಪತ್ರ ಸ್ವೀಕರಿಸಿ ಮನವಿ ಪತ್ರದ ಆಧಾರದ ಮೇಲೆ ನಿಷ್ಪಕ್ಷಪಾತ ತನಿಖೆ ನಡೆಸಿ ಕಾನೂನು ರೀತಿ ಕ್ರಮ ಜರುಗಿಸುವುದಾಗಿ ಭರವಸೆ ನೀಡಿದರು. ನಂತರ ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ಕೈಬಿಟ್ಟರು. Harohalli police inspector Arjun, S I Vasanth Kumar, crime Shivaraj, A S I Raju, Muniraju ಹಾಗೂ ಸಿಬ್ಬಂದಿ ಪ್ರತಿಭಟನಾಕಾರರನ್ನು ಮನವೊಲಿಸಿ ದೂರು ದಾಖಲಿಸಿಕೊಂಡು ಮರಣೋತ್ತರ ಪರೀಕ್ಷೆ ನಂತರ ವಾರಸುದಾರರಿಗೆ ಹಸ್ತಾಂತರಿಸಿದರು.
ಈಗ ಅಂದರೆ ಎಕ್ಸಾಮ್ ಎಂಟು ಸೆಕೆಂಡ್ ಇಂಟರ್ನಲ್ ಎಕ್ಸಾಮ್ ನಡೀತೈತೆ ಈಗ. ಅಂದರೆ ಕಾಪಿ ಚೀಟ್ ಮಾಡಿದ್ಲು ಹುಡುಗಿ. ಅಂದರೆ ಕಾಪಿ ಚೀಟ್ ಮಾಡಿದ್ರೆ ವಾರ್ನಿಂಗ್ ಕೊಡಬೇಕು. ಇವ್ರು ವಾರ್ನಿಂಗ್ ಕೊಟ್ಟಲಿ ಏನು ಮಾಡಿಲ್ಲ ಅವರು. ವಾರ್ನಿಂಗ್ ಕೊಟ್ಟವ್ರೆ. ವಾರ್ನಿಂಗ್ ಕೊಟ್ಟಿರೋರು ಮನೆಗೆ ಪ್ರಿನ್ಸಿಪಲ್ಗೆ ಫೋನ್ ಮಾಡಿ ಹೇಳೋರೆ ಪೇರೆಂಟ್ಸ್ಗೆ. ಅವರು ಪೇರೆಂಟ್ಸು ಅವ್ರ ಹುಡುಗಿಗೆ ಬೈದವ್ರೆ. ಆ ಹುಡುಗಿ ಮೈಂಡ್ ಅಪ್ಸೆಟ್ ಆಗಿ ಏನಾದ್ರು ಯೋಚನೆ ಮಾಡಿ ಮಾತಾಡೋರು ಅಷ್ಟೇ ಹುಡುಗಿ. ಆಮೇಲೆ ಟಾರ್ಗೆಟಿಂಗ್ ಜಾಸ್ತಿ ಕ್ಲಾಸಲ್ಲಿ. ಆಮೇಲೆ ಒಂದಿನ ಜೀನ್ಸ್ ಪ್ಯಾಂಟ್ ಹಾಕಿದ್ರು ಒಂದು ವಾರ ಆಬ್ಸೆಂಟ್ ತಗೋತಾರೆ. ಅಟೆಂಡೆನ್ಸ್ ಹೊರಟಿದ್ರೆ ತಿರ್ಗಾ ನಾವು ಫೀಸು ತಿರ್ಗಾ ದುಡ್ಡು ಕಟ್ಬೇಕು ನಾವು ಕಾಲೇಜಿಗೆ. ಆದರೆ ಒಂದು ವಾರ ಇವರು ಆಬ್ಸೆಂಟ್ ಆಗ್ತಾರಲ್ಲ, ಏನು ಮಾಡೋದು ಅವಾಗ ನಾವು? ಒಂದೇ ದಿನ ಜೀನ್ಸ್ ಪ್ಯಾಂಟ್ ಹಾಕಿರೋದು ಒಂದು ವಾರ ಆಬ್ಸೆಂಟ್ ಹಾಕೋರು ನಮಗೆ, ಅವಾಗ ಏನು ಮಾಡ್ತೀವಿ? ಆಮೇಲೆ ಒಂದು ಸೆಮಿಸ್ಟರ್ಗೆ ಏಳು ಸಾವಿರ ರೂಪಾಯಿ ಕಟ್ಬೇಕು ನಾವು. ಓಕೆ, ಅದು ಕಟ್ಟೋದ. ಆಮೇಲೆ ತಿರ್ಗಾ first year fees full fees ಕಟ್ಬೇಕು ನಾವು ತಿರ್ಗಾ. ಹಂಗೆ ಈಗ ರೂಲ್ಸ್ ಮಾಡೋರಂತ ಇವಾಗ ಅದು. ಅದೇ ಪ್ರೆಸರಿಂಗ್ ಜಾಸ್ತಿ, ಟಾರ್ಗೆಟಿಂಗ್ ಜಾಸ್ತಿ ಕಾಲೇಜಲ್ಲಿ.
ಅಡ್ಮಿಷನ್ ಆಗುವಾಗ ಏನು ರೂಲ್ಸ್ ಇತ್ತು ಅದಿಲ್ವಾ?
ರೂಲ್ಸ್ ಅದು ಸ್ಟಾರ್ಟಿಂಗ್ ಹೇಳಿಲ್ಲ ಅವರು, ಇವಾಗ ಹೇಳಿರೋ ರೂಲ್ಸ್ ಅದು.
ಹ್ಞೂ.
ಸ್ಟಾರ್ಟಿಂಗ್ ಹೇಳಿದ್ರೆ ನಾವು ಕೇಳ್ತಿದ್ದೋ. ಅವ್ರು ಸ್ಟಾರ್ಟಿಂಗ್ ಹೇಳಿದ್ರೆ ನಾವು ಕೇಳ್ತಿದ್ದೋ. ರೂಲ್ಸ್ ಮಾಡಿರೋದು ಇವಾಗ ಅದು.
ನಿಮ್ಮ ಒಂದು ಉದ್ದೇಶ ಏನೀಗ?
ಸರ್, ನಮ್ಮ ಉದ್ದೇಶ ಏನಿಲ್ಲ, ಟಾರ್ಗೆಟಿಂಗ್ ಜಾಸ್ತಿ, ಹುಡುಗಿಗೆ ಪ್ರೆಷರ್ ಕೊಟ್ಟಿರೋದೇ coordinator, principal.
We have lot of problems in our department. We are first of all for the sem first sem we are facing, ಅಂದರೆ ನಾವು ತುಂಬ ಫೇಸ್ ಮಾಡ್ತಾ ಇದ್ದೀವಿ. First of all, everyone, not like her, everyone, but ಅವಳು ಫಸ್ಟ್ ಮೆಂಟಲಿ ಇಲ್ಲಿದ್ಲು. ಮೀನ್ಸ್ ನಾವು ಫೇಲ್ ಆಗಿದ್ದೀವಿ, ಅವಳು ಫೇಲ್ ಆಗಿದ್ದಾಳೆ ಅಂದರೂ ನಾವು ಹೆಂಗೋ ಹೆಂಗೋ ಮಾಡಿ ಪಾಸ್ ಆಗ್ತಾ ಇದ್ವಿ ಅಷ್ಟೇ. ಚಿಟ್ಟಿ ಮಾಡಿರೋದಕ್ಕೆ ಇಷ್ಟು ದೊಡ್ಡ ಮಾಡೋ ಅವಶ್ಯಕತೆ ಇರಲಿಲ್ಲ. ಅಲ್ಲೇ ಅಲ್ಲೇ ಹೇಳ್ಬಿಟ್ಟು ಸಾರ್ಟ್ ಔಟ್ ಮಾಡಿ ಮಾಡ್ಬೋದಾಗಿತ್ತು. ಇಷ್ಟು ಕರೆದು, ಇಷ್ಟು ಇನ್ಸಲ್ಟು, ಮತ್ತು ಫುಲ್ ಇಡೀ ಮೀನ್ಸ್ ಡಿಪಾರ್ಟ್ಮೆಂಟ್, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಇಷ್ಟು ಶೇರ್ ಮಾಡೋದು ಅವಶ್ಯಕತೆ ಇರಲಿಲ್ಲ. ಇನ್ಸಲ್ಟ್ ಫೀಲ್ ಆಗುತ್ತೆ. ಯಾರಾದರೂ ಮೀನ್ಸ್ ಯಾರ ಮುಂದೆನಾದರೂ ಅವ್ರು ಹೋಗಿದ್ರೆ ಅವಳಿಗೆ ಹೆಂಗೆ ಫೀಲ್ ಆಗುತ್ತೆ? ಅವ್ರು ಒಂಥರ ನೋಡ್ತಾರೆ, ಇವಳು ಚೀಟಿಂಗ್ ಮಾಡಿರೋಳು, ಆ ಥರ ಈ ಥರ ಅಂತ ಕೆಟ್ಟ ಹೆಸರು ಬಂದಿದೆ. ಸೊ ಅವಳಿಗೆ ತುಂಬ ಲೋ ಫೀಲ್ ಮಾಡ್ತಾ ಇದ್ಲು. ಸೊ ಆ ಟೈಮಲ್ಲಿ ಯಾರೂ ಇರಲಿಲ್ಲ. ಸೊ ಮೆಂಟಲಿ ತುಂಬ ಟಾರ್ಚರ್ ಕೊಟ್ಟಿದ್ದಾರೆ ಪ್ರಿನ್ಸಿಪಲ್ ಸುಜಿತಾ, ಮೆಹಕ್ ಮ್ಯಾಮ್.
ನೋಡಪ್ಪ, ನೀ ನಾಲ್ಕು ಇಶ್ಯೂ ಎತ್ತದಲ್ಲಪ್ಪ. ಜೀನ್ಸ್ ಪ್ಯಾಂಟ್ ಹಾಕೊಂಡ್ಬಂದ್ರೆ ಅದೇ ವಾರ್ನಿಂಗ್ ಕೊಟ್ಟಿದ್ದಾರೆ, ಆಮೇಲೆ ಆಬ್ಸೆಂಟ್ ಹಾಕಿದ್ದಾರೆ ಒಂದು ವಾರ.
ಒಂದ್ಸಲಿ ವಾರ್ನಿಂಗ್ ಕೊಟ್ಟಿದ್ದಾರೆ ಮತ್ತೆ.
ಯೂನಿಫಾರ್ಮ್ ಕಂಪಲ್ಸರಿ ಅಂತ ಗೊತ್ತಿರುತ್ತೆ ನಿಮಗೆ.
ಯೂನಿಫಾರ್ಮ್ ಇವಾಗ ಕೊಟ್ಟಿರೋದು.
ಫಸ್ಟ್.
ಆಯ್ತು, ಫಸ್ಟ್ ಇಯರ್ಸ್ಗೆ ಅಬ್ಸೆಂಟ್ ಹಾಕಿಲ್ಲ ಯೂನಿಫಾರ್ಮ್ ಕೊಟ್ಟವರೆಗೂ, ಬೇರೆಯವ್ರಿಗೆ ಹಾಕಿದ್ದಾರೆ. ಆಯಿತು, ಅದು ಅದು ರೂಲ್ಸು, ಅದು ರೂಲ್ಸ್.
ರೆಡ್ಯೂಸ್ ಆಗೈತೆ, ಅದು ಪರ್ಸೆಂಟೇಜ್ ರೆಡ್ಯೂಸ್ ಆಗೈತೆ.
ಕೇಳ್ಕೊ, ನೀವು ಮಾತಾಡುವಾಗ ನಾವು ಮಾತಾಡಲಿಲ್ಲಲ್ಲಪ್ಪ, ನಾವು ಉತ್ತರ ಕೊಡ್ತಾ ಇದ್ದೀವಿ. ಸೊ ಇಲ್ಲಿ ರೂಲ್ಸ್ ಯೂನಿಫಾರ್ಮ್ ಹಾಕಿ ಬರಬೇಕು. ಜೀನ್ಸ್ ಪ್ಯಾಂಟ್ ಇದು health issue, right? Health sciences college, ನೀವು ಹಾಸ್ಪಿಟ್ಲಿಗೆ ಹೋಗ್ತೀರಾ, ಪೇಷಂಟ್ಸ್ನ ನೋಡ್ತೀರಾ, ಸೊ ಜೀನ್ಸ್ ಪ್ಯಾಂಟ್ ಹಾಕೊಂಡು ಹೋಗ್ಲಿಕ್ಕಿಲ್ಲ, ಯೂನಿಫಾರ್ಮ್ ಹಾಕಬೇಕು. ಅದು ಒಂದು ಇಶ್ಯೂ. ಸೆಕೆಂಡ್, ನೀವು ಫೀಸ್ ಬಗ್ಗೆ ಮಾತಾಡಿದ್ರಿ, ನಾವು ಆರು ಸಾವಿರ ಏಳು ಸಾವಿರ ಕಟ್ಟಬೇಕು. ಯಾರು ಕಟ್ಟಬೇಕು? ಡಿಟೈನ್ ಆದವರು. ಡಿಟೈನ್ ಆದವ್ರು ಯಾರು? ತಿಂಗಳಾನ್ಗಟ್ಲೆ ಕಾಲೇಜಿಗೆ ಬರದೇ ಇದ್ದವರು, ಆಬ್ಸೆಂಟ್ ಆದವರು, ನಿಮ್ಗೆ ಅಟೆಂಡೆನ್ಸ್ ಇಲ್ಲದೇ ಇದ್ದವರು ಡಿಟೈನ್ ಆಗ್ತೀರ, ಹೌದಲ್ಲ? ಮತ್ತು ಅದು ಯೂನಿವರ್ಸಿಟಿ ರೂಲ್ಸ್, ಕಾಲೇಜ್ ರೂಲ್ಸ್ ಅಲ್ಲ ಅದು. ನಿಮ್ಮ ಪ್ರಿನ್ಸಿಪಾಲ್ ಅಥವಾ ಯಾರೋ ತಂದಿರೋ ರೂಲ್ಸ್ ಅಲ್ಲ, ಇದು ಯೂನಿವರ್ಸಿಟಿ ರೂಲ್ಸ್. ಡಿಟೈನ್ ಆದಮೇಲೆ ನೀವು ಅಥವಾ ನೀವು ಫೇಲ್ ಆಗಿಬಿಡ್ತೀರ ಎಲ್ಲ ಸಬ್ಜೆಕ್ಟಲ್ಲಿ ಅಂದರೆ ಮತ್ತೆ ಸೇರಬೇಕಂದ್ರೆ ಅದು ಯೂನಿವರ್ಸಿಟಿ ರೂಲ್ಸ್. ನೀವು ಆರು ಸಾವಿರ ಮತ್ತು ಎಕ್ಸಾಮ್ ಫೀಸ್ ಒಂದು ಸಾವಿರ, ಏಳು ಸಾವಿರ ಕಟ್ಟಬೇಕು, ಅದು ಯೂನಿವರ್ಸಿಟಿ ರೂಲ್ಸ್, ಅದು ಫಾಲೋ. ಆಮೇಲೆ ಲಾಸ್ಟ್ ಒನ್, ಈ ಹುಡುಗಿ ಬಗ್ಗೆ ಹೇಳಿದ್ದೀರಾ, ಚಿಟ್ಟಿಡಿದು ಕಾಪಿ ಹೊಡೆದಿದ್ದಾಳೆ ಅಂತ ಕರೆದು ವಾರ್ನ್ ಮಾಡಿದ್ದಾರೆ. ಇಲ್ಲಿ ಅವ್ರು ಡಿಸಿಪ್ಲಿನ್ ಫಾಲೋ ಮಾಡ್ತಿದ್ದಾರೆ. ಏನೇ ಆದರೂ ಇಲ್ಲಿ ಪೇರೆಂಟ್ಸ್ಗೆ ಇನ್ಫಾರ್ಮ್ ಮಾಡ್ತಾರೆ. ತುಂಬ ದಿವಸ ಬರಲಿಲ್ಲ, ಒಂದು ವಾರಗಟ್ಟಲೆ ಬರಲಿಲ್ಲ ಕಾಲೇಜ್ಗೆ ಅಂದರೆ ಪೇರೆಂಟ್ಸ್ ಇವ್ರು ಕಾಪಿ ಮಾಡಿದ್ದಾರೆ ಅಂತ ಪೇರೆಂಟ್ಸ್ಗೆ ಅವ್ರು ಇನ್ಫಾ ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ, ಇನ್ಫಾರ್ಮ್ ಮಾಡಿದ್ದಾರೆ, ಆಯಿತಾ? ಅದು ರೂಲ್ ಮೊದಲಿಂದ ನಡ್ಕೊಂಡು ಬಂದಿದೆ. ಅದು ಪೇರೆಂಟ್ಸ್ ಹುಡುಗಿ ಕ್ವಶನ್ ಮಾಡಿದ್ದಾರೆ. ಈಗ ಆಗಿರೋದು ತುಂಬ ಎಲ್ಲ ಎಲ್ಲರಿಗೆ ನೋವು ತಂದಿದೆ, ದುರಾದೃಷ್ಟಕರ. ಈಗ ನಡೆದಿರೋದು ಸರಿ ಅಂತ ಹೇಳ್ತಾರೆ, ಆಗಬಾರ್ದು. ಸ್ಟೂಡೆಂಟ್ ಸ್ವಲ್ಪ ಸ್ಟ್ರಾಂಗ್, ಮೆಂಟಲಿ ಸ್ಟ್ರಾಂಗ್ ಆಗಬೇಕು ನೀವು, ಆಯಿತಾ? ಒಂದು ಆಮೇಲೆ ಅವ್ರು ಮಾಡಿದ್ದಾರೆ. ಈಗ ನೀವು ಕೇಳಿದ್ದೀರಲ್ಲ, ನೀವು ಒಂದು ರೆಪ್ರೆಸೆಂಟೇಷನ್ ಕೊಡಿ. ಮ್ಯಾನೇಜ್ಮೆಂಟ್ ಇದ್ದಾರೆ, ಎಲ್ಲರೂ ಇದ್ದಾರೆ, ಅವರೊಂದು ಆ್ಯಕ್ಷನ್ ತಗೋತಾರೆ ಏನು ಮಾಡ್ಬೇಕಿದ್ರ ಬಗ್ಗೆ ಅಂತ. ಈಗ ನೀವು ಲಿಖಿತವಾಗಿ ಒಂದು ಹೇಳಿಕೆ ಕೊಡಿ, ಒಂದು ನೀವು ನೀವು ಯಾರ್ಯಾರು ಮಾಡ್ತೀರಾ ಹೇಳಿ, ಒಂದು ಸಿಗ್ನೇಚರ್ ಹಾಕಿ ನೀವೊಂದು ರೆಪ್ರೆಸೆಂಟೇಷನ್ ಕೊಡಿ. ಈ ಥರ ಆಗ್ತಾ ಇದೆ ನಮ್ಮ ಕಾಲೇಜಲ್ಲಿ, ಈ ಥರ ಆಗ್ತಾ ಇದೆ ಅಂತ ನೀವೊಂದು ರೆಪ್ರೆಸೆಂಟೇಷನ್ ಕೊಡಿ. ಅದ್ರ ಬಗ್ಗೆ ಆ್ಯಕ್ಷನ್ ತಗೊಳ್ಳೋಕ್ಕೆ ಹೈಯರ್ ಅಪ್ಸ್ ಇದ್ದಾರೆ.
ಸೊ ಯೂನಿವರ್ಸಿಟಿಯಲ್ಲಿ ಹೈಯರ್ ಅಪ್ಸ್ ಇದ್ದಾರೆ, ವೈಸ್ ಚಾನ್ಸಲರ್ ಇದ್ದಾರೆ, ರಿಜಿಸ್ಟ್ರಾರ್ ಇದ್ದಾರೆ, ಹೈಯರ್ ಅಪ್ಸ್ ಇದ್ದಾರೆ. ನೀವು ಒಂದು ಲಿಖಿತವಾಗಿ ಒಂದು ಆ, ಕೊಡಿ, ಹೇಳಿಕೆ ಕೊಡಿ ನೀವು. ಅದ್ರ ಮೇಲೆ ಏನು ಆ್ಯಕ್ಷನ್ ತೊಗೊಳ್ಬೇಕಾ, ಖಂಡಿತವಾಗ್ಲೂ ಆ್ಯಕ್ಷನ್ ತಗೊಳ್ಳಿ. ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ಆ್ಯಕ್ಷನ್ ತಗೊಳ್ತೀವಿ. ಸರಿ ಏನು ತಪ್ಪಿದೆ ನೋಡಿ ಆ್ಯಕ್ಷನ್.
ಇಲ್ಲ, ಇವಾಗ ಅವ್ರು ಹೇಳಿದ್ರು ಅದ್ರ ಬಗ್ಗೆ ಕೂಲಂಕುಷ ಇನ್ವೆಸ್ಟಿಗೇಷನ್ ಪ್ಲೇಸ್ ಅಂತ ಮೀಟಿಂಗ್ ಮಾಡ್ತಾರೆ.
ಈಗ ನೀನು ನೀನೀಗ ಬಂದಿದ್ಯಲ್ಲಪ್ಪ, ಅಲ್ಲ, ನೀನೀಗ ಬಂದಿದ್ಯಲ್ಲಪ್ಪ, ನೀ ಫಸ್ಟ್ ಸೆಮಿಸ್ಟರ್ ಅಲ್ಲಪ್ಪ, ಫಸ್ಟ್ ಸೆಮಿಸ್ಟರ್ ಏನು ಬೇಕೋ ಬರ್ದು ಕೊಡಪ್ಪ.
ಮ್ಯಾಮ್, ಅದೇ.
ನಾನು ನಾನು ನಿನ್ನ ನಿಮ್ಮ ಬಿಲ್ಡಿಂಗಲ್ಲೇ ಇದ್ದೀನಲ್ಲಪ್ಪ.
ಬರ್ಕೊಡಿ. ನಿಮ್ಮ ಪ್ರಾಬ್ಲಮ್ಸ್ ಏನಿದ್ದು, ನಿಮ್ಮ ಸಂಪೂರ್ಣ ಹಕ್ಕಿದೆಯಪ್ಪ, ಬರ್ಕೊಡಿ. ಅದ್ರ ಬಗ್ಗೆ ಸಪ್ರೇಟ್ ಮೀಟಿಂಗ್ ಬರ್ಕೊಡಿ.
ಮ್ಯಾಮ್, ಅದು ಅದು ಬರ್ಕೊಡ್ತೀವಿ. ಅವರು ಹುಡುಗಿ ಎರಡು ಲೆಟ್ರ್ ಬರ್ದವಳಲ್ಲ, ಒಂದು ಲೆಟ್ರ್ ಐತೆ, ಒಂದು ಲೆಟರ್ ಇಲ್ಲ.
ಅದ್ರ ಬಗ್ಗೆನೂ ಬರ್ಕೊಡಿ. ಅದ್ರ ಬಗ್ಗೆ ಬಗ್ಗೆ ಅವರು
ನೋಡಿ sir,
ಅವರು police will answer.
ಸಪ್ರೇಟ್ ಒಂದು ಮೀಟಿಂಗ್ ಮಾಡಿ, Management meeting ಮಾಡಿ ಅದರಲ್ಲಿ ಇದು
police
ಅಲ್ಲಿ ಯಾರು ಒಳಗಡೆ ಎಂಟ್ರಿ ಆಗಿಲ್ಲಪ್ಪ.
ಮಾಡ್ತಾರೆ.
ಪೊಲೀಸ್ ಅವರೇ ಬಂದು ಅವರೇ ತಗೊಂಡು ಅವರೇ ಮಾಡಿರೋದು. So we are college people or university people sir.
two letter ಬರ್ದಿರೋ proof ಐತೆ ಸರ್.
Proof ಇದ್ರೆ ಅದು ಇವ್ರ ಹತ್ರ, ಪೊಲೀಸ್ ಅವ್ರ ಹತ್ರ ಇರುತ್ತೆ. ನಮ್ಮ ಹತ್ರ ಯಾವುದೇ ಇದು ಇಲ್ಲ sir. Everything has been handled by the police.
ನೀವು ನೋಡಿ, ಇವಾಗ ಏನು ನಿಮ್ಮ ಪ್ರಾಬ್ಲಮ್ ಅದ್ರ ಬರೀರಿ, ಅದ investigation.
Everything has been handled by the police, sir.
ನಿನಗೆ ಯಾವ್ದಾರ ಪ್ರೂಫ್ ಇದ್ರೆ ಕೊಡೋ, ನಮಗೆ ಕೊಡೋ, ನಮ್ಮ ಪೊಲೀಸರು ಕೊಡೋ, ಆಯ್ತಾ?
ಹಾಂ, ಓಕೆ,
ಇವಾಗ ನಿಮ್ದು ಪ್ರಾಬ್ಲಮ್ಸ್ ಏನಿದೆ ಫುಲ್ ರೈಟಿಂಗ್ ಅಲ್ಲಿ ಕೊಡಿ, ನಮ್ಮ ಕೈ ಕೊಡಿ.
ಬಂದು ನೀನು ಪರ್ಸನಲ್ ಆಗಿ ಕೊಡು.
ಅದ್ರ ಬಗ್ಗೆ ಅದಕ್ಕೆ ಸಂಬಂಧಪಟ್ಟ ಮ್ಯಾನೇಜ್ಮೆಂಟ್ ಸ್ಟಾಫ್ ಅದ್ರ ಬಗ್ಗೆ ಮೀಟಿಂಗ್ ಮಾಡಿ ಆಕ್ಷನ್ ತಗೊಳ್ಳಿ, ಸರಿನಾ?
ಇನ್ವೆಸ್ಟಿಗೇಷನ್ ಸಂಬಂಧಪಟ್ಟಿದ್ದ ಪೊಲೀಸ್ ಇಲಾಖೆ ಕೊಡ್ರಿ ನೀವು.
ಅವರಿಗೆ ಕೊಡಿಪ್ಪ ಏನಾದ್ರು ಇದ್ರೆ.
ನೀವು ಕಾಲೇಜ್ ಸಂಬಂಧಪಟ್ಟಿದ್ದ ಕಾಲೇಜ್ ಪ್ರಿನ್ಸಿಪಾಲ್ ಏನು ಆಡಳಿತ ಮಂಡಳಿ ಇದೆಯೋ ಅವ್ರಿಗೆ ಲೆಟರ್ ಬರ್ದು ಕೊಡಿ.
ಇವಾಗ ಅವರು ನಿಮ್ಮ ನ್ಯಾಯಕ್ಕೆ ಬದ್ಧರಾಗಿರ್ತಾರೆ ಅಂತ ಹೇಳಿದ್ದಾರೆ.
ಜೀವನ್, ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ, ಕಾಲೇಜ್ ಒಳಗಡೆ ಇದ್ದೀನಿ.
ಅದ್ರ ಬಗ್ಗೆ ಏನೈತೆ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಪೊಲೀಸ್ ಸಪ್ರೇಟ್. ಇದು ನಿಮ್ಮ ನಿಮ್ದು ಪ್ರಾಬ್ಲಮ್ ಯೂನಿವರ್ಸಿಟಿ ಸಂಬಂಧಪಟ್ಟಾಗೆ ಅವ್ರ ಮ್ಯಾನೇಜ್ಮೆಂಟ್ ಸ್ಟಾಫ್ ಮಾಡಿ ತೀರ್ಮಾನ ತಗೊಂಡು ಅದ್ರ ಬಗ್ಗೆ ಆಕ್ಷನ್ ತಗೊಳ್ತಾರೆ, ಸರಿನಾ? ನೀವೇನಂತ ರೈಟಿಂಗ್ ಅಲ್ಲಿ ಕೊಡಿ.
Okay,
Come this side.
The same thing, no, ma. Whatever she what is saying, no, same thing you are saying.
the same thing. We are telling the same thing.
Because how do we know? Is the police is investigating, no, ma?
Madam, that the police is investigating that regarding the entire room was entirely closed and taken over by the police for their further investigations.
The entire room was closed.
So the key and lock and everything was with the police. We have not entered the uh, inside anywhere. No university officials or any staff has entered other than the, the police officials, and they are taking legally. Now, if you have such thing as he said, you can give it to them directly.
Investigation only one.
ನೋಟ್ಗಳು ನಾವು ಯಾರು ಮ- ಒಳಗಡೆ ಹೋಗೇ ಇಲ್ಲ.
ಅದ್ರ ಬಗ್ಗೆ ಮಾಹಿತಿ ಇದ್ರೆ
ಎಕ್ಸೆಪ್ಟ್ ಪೊಲೀಸ್
ಹೇಳಿದ್ರೆ
ಇನ್ವೆಸ್ಟಿಗೇಷನ್ ಆಫೀಸರ್
ಅವರೇ
ಪಾಪ
ಕೊಡಿ.
ಅವರೇ ಹೋಗಿರೋದು.
ಇವಾಗ ಏನ್ ಹೇಳಿದ್ರೆ ಮ್ಯಾನೇಜ್ಮೆಂಟ್ ಸ್ಟಾಫ್ ಅಲ್ಲಿ ಕೂತ್ಕೊಂಡು ಮಾತಾಡ್ತಾರೆ.
ಹಾಗಾಗಿ ಇವ್ರ ಹತ್ರ ಮಾಹಿತಿ ಇದ್ರೆ ಅದನ್ನ ಅವ್ರಿಗೆ ಕೊಡಿ. ನಮ್ಮ ಹತ್ರ university officials, we have not gone to ಆ ಥರ ಇದ್ದದ್ದು ಯಾವ ಆ ಥರ ಯಾವುದೇ ಇನ್ನು ಇದಿಲ್ಲ.
ಅವ್ರ ಇನ್ವೆಸ್ಟಿಗೇಷನ್ಗೆ ಅವ್ರ ಇನ್ವೆಸ್ಟಿಗೇಷನ್ಗೆ
We have cooperated with complete this one. ಆ ಥರ ಇದ್ರೆ ತಾವು ಪೊಲೀಸ್ ಅವ್ರಿಗೆ ತಲುಪಿಸಿ.
ನೀವು ಇನ್ವೆಸ್ಟಿಗೇಷನ್ ಎಂಟ್ರಿ ಆಗಲ್ಲ. ನಮ್ಗೆ ಏನಾರು ಆಡಳಿತ ಮಂಡಳಿ ಐತೆ ಅಷ್ಟು ಮಾತ್ರ.
ಇಲ್ಲ ಸರ್.
One student, uh, one student when she uh, when the principal came to know she was K C T, uh, she was like, uh, oh, oh, you should be a good girl, no?
ಯಾರು ಎಂಟ್ರಿ ಯಾರಿದಾರಪ್ಪ?
Then why are you doing this?
ನಾನು ಕೇಳಿದ್ ಸ್ವಲ್ಪ ನೀಟಾಗಿ ಹಾಕ್ಬೇಕು ನೋಡು election.
All this she only for Malayalis are being targeted like very bad.
We'll take care of.
We'll take care of that. But you never came.
Students are students, ma'am. There is the, there will be no any discrimination whether you come from. Let me let me complete it. Okay? No, please let us listen to us. No, we listen to you. There is no discrimination of the caste or creed or this one. Okay, university, you are a student, you are like a child, whether you are from South India or North India, there is no discrimination. You are a child to us and a student to us. That's it. You, everyone will be treated equally. Okay, if anything such has happened, we are there to take care of that. Right? Ma'am, we will take care of that. If anything such as that, we are go- going to conduct the inquiry, and if we find that anything has happened, we will take care of that. We assure you that, and there will be no any discrimination. There will not be any discrimination to- in the entire university. Right?
We are all Indians.
That's it. There is no any.
ಉತ್ತಮ ಸಮಾಜಕ್ಕಾಗಿ Praja Bharatha news channel subscribe ಮಾಡಿ. ಧನ್ಯವಾದಗಳು.